ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ಪಂಚಾಂಗ ಶ್ರವಣ ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ಕೃಷ್ಣಪಕ್ಷ, ನವಮಿ ತಿಥಿ, ಶತಭಿಷ ನಕ್ಷತ್ರ, ವೃದ್ಧಿಯೋಗ, ಗರಜಕರ್ಣ, ಬುಧವಾರ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಸರ್ವ ಕಾರ್ಯ ಸಿದ್ಧಿ ಮಂತ್ರ ತಂತ್ರ ಅನುಷ್ಠಾನ ತಿಳಿಯೋಣ. ಕಳೆದ ಇಂದಿನ ಸಂಚಿಕೆಗಳಲ್ಲಿ ಅನೇಕ ರೀತಿಯ ಮಂತ್ರ ತಂತ್ರ ಪೂಜಾ ಕ್ರಮಕ್ಕೆ ನಮ್ಮ ವಾಹಿನಿಯ ವೀಕ್ಷಕ ಮಿತ್ರರು ನಮಗೆ ಕರೆ ಮಾಡಿ ಉತ್ತಮ ಅನಿಸಿಕೆ, ಅಭಿಪ್ರಾಯ, ಸಲಹೆಗಳು ಮತ್ತು ಕೋರಿಕೆಗಳನ್ನು ತಿಳಿಸಿದ್ದಾರೆ. ನಿಮ್ಮ ಅಭಿಪ್ರಾಯಗಳು ನಮಗೆ ಸಂತಸ, ಸ್ಫೂರ್ತಿಯನ್ನ ತಂದಿದೆ. ನಿಮಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಇನ್ನು ಕೆಲವು ವೀಕ್ಷಕರು ಅನೇಕ ರೀತಿಯ ಯಂತ್ರ ಮಂತ್ರಗಳನ್ನು ತಿಳಿಸಲು ಕೇಳಿದ್ದೀರಿ. ಖಂಡಿತವಾಗಿಯೂ ನಿಮ್ಮ ಕೋರಿಕೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಪ್ರಸ್ತುತಪಡಿಸುವ, ತಿಳಿಸುವ ಪ್ರಯತ್ನದಲ್ಲಿ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳಿಗೆ ಸ್ಪಂದಿಸುತ್ತೇವೆ. ನಿಮ್ಮ ಕೋರಿಕೆಯಂತೆ ಈ ದಿನ ಸರ್ವ ಕಾರ್ಯಸಿದ್ಧಿ ಮಂತ್ರ ತಂತ್ರ ಅನುಷ್ಠಾನವನ್ನು ತಿಳಿಸುತ್ತೇವೆ. ಸನಾತನ ಹಿಂದೂ ಧರ್ಮದ ಅಥರ್ವಣ ವೇದದಲ್ಲಿ ಜ್ಯೋತಿಷ್ಯ ಶಾಸ್ತ್ರವು ಒಂದು ಭಾಗ. ನಮ್ಮ ಅನೇಕ ಮಹಾಜ್ಞಾನಿಗಳು, ತಪಸ್ವಿಗಳು, ಋಷಿ ಮುನಿಗಳು ಜನಗಳ ಕಲ್ಯಾಣಕ್ಕೆ ಅತೀಂದ್ರಿಯ ಜ್ಞಾನ ತಪೋಶಕ್ತಿಯಿಂದ ಅನೇಕ ಯಂತ್ರ ಮಂತ್ರಗಳನ್ನು ತಿಳಿಸಿದ್ದಾರೆ. ಮನುಷ್ಯನ ಪೂರ್ವಕರ್ಮ ಫಲದಿಂದ ರೋಗಬಾಧೆ, ಋಣಬಾಧೆ, ಗ್ರಹಬಾಧೆ, ಶತ್ರುಬಾಧೆ, ದುಷ್ಟ ಶಕ್ತಿಗಳ ಉಪಟಳದಿಂದ ಅನೇಕ ಕಷ್ಟ ನಷ್ಟಗಳು, ಸರ್ವ ಕಾರ್ಯದಲ್ಲಿ ಹಾನಿ, ವಿಘ್ನಗಳು, ಅಡೆತಡೆಗಳು, ಅನಿಷ್ಟಗಳನ್ನು ಅನುಭವಿಸುತ್ತಾನೆ. ಶತ್ರುಗಳು ಅಂದರೆ ಹಿತಶತ್ರುಗಳು, ಗುಪ್ತಶತ್ರುಗಳು, ಬಾಹ್ಯಶತ್ರುಗಳು ಮಾಡುವ ಯಂತ್ರ ಮಂತ್ರ ದುಷ್ಟ ಶಕ್ತಿಗಳ ಪ್ರಯೋಗದಿಂದ ಅನೇಕ ತೊಂದರೆಗಳಿಗೆ ಬಲಿಯಾಗಿರುತ್ತಾನೆ.
ಪ್ರಕೃತಿಯಿಂದ ಬರುವ ತೊಂದರೆಗಳು, ನೀವುಗಳೇ ಸ್ವಯಂ ಮಾಡಿರುವ ಮಾನಸಿಕ ದೈಹಿಕ ಪಾಪಕರ್ಮಗಳಿಂದ ಜೀವನದಲ್ಲಿ ಅಪಜಯ, ಅಪಕೀರ್ತಿ, ನಷ್ಟಗಳು, ಮಾನಹಾನಿ, ಕಾರ್ಯಭಂಗವಾಗುತ್ತದೆ. ಇನ್ನು ವಿದ್ಯಾಭ್ಯಾಸ, ವ್ಯವಸಾಯ, ಸಾರ್ವಜನಿಕ ಕೆಲಸ, ಸರ್ಕಾರಿ ಕೆಲಸ, ಭೂ ಸಂಬಂಧಿತ ವ್ಯವಹಾರ, ಹಣಕಾಸಿನ ವ್ಯವಹಾರ ಇನ್ನೂ ಮುಂತಾದ ಕಾರ್ಯಗಳಲ್ಲಿ ಮತ್ತು ಕ್ಷೇತ್ರಗಳಲ್ಲಿ ಕಾರ್ಯವಿಘ್ನ, ಶತ್ರುಬಾಧೆ, ವಂಚನೆ, ಮೋಸ, ನಂಬಿಕೆಯಲ್ಲಿ ದ್ರೋಹ ಮುಂತಾದ ತೊಂದರೆಗಳಿಂದ ಜೀವನದಲ್ಲಿ ಬೇಸತ್ತು ಸೋತು ಸುಣ್ಣವಾಗಿರುತ್ತಾರೆ. ಇದಕ್ಕೆ ಸರಳ ಸುಲಭ ಪರಿಹಾರ ಮಾರ್ಗ ಸರ್ವ ಕಾರ್ಯಸಿದ್ಧಿ ಯಂತ್ರ ಮಂತ್ರ. ಈ ಅನುಷ್ಠಾನಕ್ಕೆ ಬೇಕಾಗುವ ವಸ್ತುಗಳು: ತಾಮ್ರದ ತಗಡು, ಬ್ರಹ್ಮದಂಡೆ ಗಿಡದ ಬೇರು, ಬಿಳಿ ಎಕ್ಕದ ಗಿಡದ ಬೇರು, ಬಿಳಿ ಉತ್ತರಾಣಿ ಬೇರು ಮತ್ತು ತಾಮ್ರದ ಇಲ್ಲವೇ ಬೆಳ್ಳಿಯ ತಾಯತ. ಪೂಜಾ ಸಾಮಗ್ರಿಗಳು. ನೀವು ಗುರುವಾರ, ಭಾನುವಾರ, ಅಮಾವಾಸ್ಯೆ ಇಲ್ಲವೇ ಪೌರ್ಣಮಿಯ ದಿನಗಳಲ್ಲಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಉತ್ತರಕ್ಕೆ ಅಭಿಮುಖವಾಗಿ ಕುಳಿತು ದೀಪಪೂಜೆ, ಗಣಪತಿ ಗುರುದೇವರು ಮನೆ ದೇವರನ್ನ ಭಕ್ತಿಯಿಂದ ಸ್ಮರಿಸಿ, ತಾಮ್ರದ ತಗಡನ್ನ ಶುದ್ಧಗೊಳಿಸಿ ಸ್ಕ್ರೀನ್ ಮೇಲೆ ತಿಳಿಸಿರುವ ರೀತಿಯಲ್ಲಿ ಯಂತ್ರ ರಚನೆ ಮಾಡಿ. ಯಂತ್ರ ಮಧ್ಯದ ಭಾಗ ಅಂದರೆ ಬ್ಲಾಕ್ಗಳಲ್ಲಿ ಮಂತ್ರ ಬೀಜಾಕ್ಷರಗಳನ್ನು, ಕನ್ನಡ ಸಂಖ್ಯೆಗಳನ್ನು ರಚಿಸಿ ಯಥಾಶಕ್ತಿ ಪೂಜೆ, ನೈವೇದ್ಯ, ಆರತಿ ಮಾಡಿ. ನಾವು ತಿಳಿಸುವ ಮಂತ್ರವನ್ನು ಭಕ್ತಿಯಿಂದ ನೂರ ಎಂಟು ಸಾರಿ ಇಲ್ಲವೇ ಏಕಾಗ್ರತೆಯಿಂದ ಅರ್ಧ ಗಂಟೆ ಜಪ ಅನುಷ್ಠಾನವನ್ನು ಮಾಡಿ. ಈ ಮಂತ್ರ ಹೀಗಿದೆ: ಓಂ ನಮೋ ವೀರದಂತಾಯ ಲಂಬೋದರಾಯ ಅಸ್ತಿಮುಖಾಯ ಸರ್ವಕಾರ್ಯ ವಶೀಕರಣಾಯ ಸರ್ವಕಾರ್ಯ ಜಯಪ್ರದಾಯ ರಾಮ್ ರೀಂ ರೂಂ ಫಟ್ ಸ್ವಾಹ. ಇನ್ನೊಂದು ಬಾರಿ, ಓಂ ನಮೋ ವೀರದಂತಾಯ ಲಂಬೋದರಾಯ ಅಸ್ತಿಮುಖಾಯ ಸರ್ವಕಾರ್ಯ ವಶೀಕರಣಾಯ ಸರ್ವಕಾರ್ಯ ಜಯಪ್ರದಾಯ ರಾಮ್ ರೀಂ ರೂಂ ಫಟ್ ಸ್ವಾಹ. ಈ ಮಂತ್ರದ ಅರ್ಥ ಮತ್ತು ಉಪಯೋಗವನ್ನು ತಿಳಿಯುವುದಾದರೆ, ಈ ಮಂತ್ರದ ಉಚ್ಚಾರಣೆಯಿಂದ ನಾವು ಮಾಡುವ ಎಲ್ಲ ಕಾರ್ಯಗಳು ಸರ್ವ ಜನರು ನಮ್ಮ ವಶೀಭೂತರಾಗಿ ಸರ್ವ ಕಾರ್ಯದಲ್ಲಿಯೂ ಜಯವುಂಟಾಗುತ್ತದೆ. ಮಂತ್ರದಲ್ಲಿ ಇರುವ ಬೀಜಾಕ್ಷರಗಳ ಶಕ್ತಿಯನ್ನು ನೋಡೋಣ. ರಾಂಕಾರವು ನಮಗೆ ಇರುವ ಎಲ್ಲ ತೊಂದರೆಗಳನ್ನ ಭಸ್ಮ ಮಾಡುತ್ತದೆ. ರೀಂಕಾರವು ಚೈತನ್ಯ ಮತ್ತು ಶಕ್ತಿಯನ್ನ ತುಂಬುತ್ತದೆ. ರೂಂಕಾರವು ಸರ್ವ ಕಾರ್ಯ ಸಫಲತೆಯನ್ನ ಕರುಣಿಸುತ್ತದೆ. ಫಟ್ ಮಂತ್ರ ಬೀಜಾಕ್ಷರವು ದುಷ್ಟ ಶಕ್ತಿಗಳನ್ನ ಉಚ್ಚಾಟನೆ ಮಾಡುತ್ತದೆ. ಈ ರೀತಿ ತಯಾರಿಸಿದ ಯಂತ್ರವನ್ನ ಯಂತ್ರದ ಜೊತೆಯಲ್ಲಿ ಬ್ರಹ್ಮದಂಡೆ, ಬಿಳಿ ಹೆಕ್ಕ, ಉತ್ತರಾಣಿಯ ಬೇರನ್ನ ಸೇರಿಸಿ ತಾಯತದಲ್ಲಿ ಭದ್ರಪಡಿಸಿ ಕೊರಳಿಗೆ ಭಕ್ತಿಯಿಂದ ಧರಿಸಿದಲ್ಲಿ ಭೂತಕಾಲದ ಅಂದರೆ ಹಿಂದೆ ಇದ್ದ ತೊಂದರೆಗಳು, ವರ್ತಮಾನ ಪ್ರಸ್ತುತ ಇರುವ ತೊಂದರೆಗಳು ಮತ್ತೆ ಮುಂದೆ ಬರುವ ಭವಿಷ್ಯತ್ ಕಾಲದ ತೊಂದರೆಗಳು, ಅಡೆತಡೆಗಳು, ವಿಘ್ನಗಳು ನಿವಾರಣೆಯಾಗಿ ಸರ್ವ ಕಾರ್ಯದಲ್ಲಿಯೂ ಜಯ ಉಂಟಾಗುತ್ತದೆ. ವೀಕ್ಷಕರೇ, ಈ ತಂತ್ರ ಸಾರವನ್ನ ನೀವು ಆಚರಿಸಿ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ತಿಳಿಸಿ. ನಿಮಗೂ ನಿಮ್ಮ ಕುಟುಂಬಕ್ಕೆ ಭಗವಂತನ ಕೃಪೆ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನ ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನ ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನ ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.